ತಾಲೂಕು ಆಡಳಿತಕ್ಕೆ ಹೇಳುವವರು ಕೇಳುವವರು ಯಾರೂ ಇಲ್ಲವಾಗಿದೆ ಅಂತ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜ್ ನಾಕ್ಲಗೂಡು ತಿಳಿಸಿದರು. ದಿನಾಂಕ ಕೊಡಲು ಒಂದೂವರೆ ತಿಂಗಳು ಬೇಕೆ? ಭದ್ರತೆ ಇಲ್ಲದೆ ವಾಹನಗಳನ್ನು ಬಿಟ್ಟು ಹಾಳು ಮಾಡುವುದು ನಿರ್ಲಕ್ಷ್ಯ ಅಂತ ಆರೋಪಿಸಿ ಪಟ್ಟಣದಲ್ಲಿ ಕಳ್ಳಕಾಕರ ಹಾವಳಿ ಹೆಚ್ಚುತ್ತಿರುವ ಸಂದರ್ಭದಲ್ಲಿ ವಾಹನಗಳ ಬಿಡಿಭಾಗ ಕಳುವಾದರೆ ಜವಾಬ್ದಾರರು ಯಾರು ಅಂತ ಪ್ರಶ್ನಿಸಿದ ಅವರು, ವಿಕಲಚೇತನರಿಗೆ ವಿತರಿಸುವವರಿಗೆ ವಾಹನಗಳೇ ವಿಕಲಚೇತನವಾಗ್ತಿವೆ. ತಕ್ಷಣ ವಿತರಿಸದಿದ್ದರೆ ನಾವು ಪ್ರತಿಭಟನೆಗೆ ಇಳಿಯುತ್ತೇವೆ ಅಂತ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜ್ ನಾಕಲಗೂಡು ಹೇಳಿದರು.
ತಾಲೂಕು ಆಡಳಿತಕ್ಕೆ ಹೇಳೋರು ಕೇಳೋರು ಇಲ್ದಂಗೆ ಆಗಿದೆ. ಕಾರಣ ಏನಪ್ಪ ಅಂದರೆ, ರಾಜ್ಯ ಹಣಕಾಸು ಯೋಜನೆ ಅಡಿಯಲ್ಲಿ ಅಂದಾಜು ಮೊತ್ತ ಹತ್ತು ಲಕ್ಷ ಅವಧಿಯಲ್ಲಿ ಹತ್ತು ಲಕ್ಷ ಹತ್ತು ಲಕ್ಷ ಮೊತ್ತದಲ್ಲಿ ಹದಿನಾರು ಫಲಾನುಭವಿಗಳು, ವಿಶೇಷ ವಿಕಲಚೇತನ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನ ಮಂಜೂರು ಮಾಡಿದೆ ತಾಲೂಕು ಆಡಳಿತ ಅದೊಂದು ಅನುದಾನ ಅಡಿಯಲ್ಲಿ. ಆದರೆ ಇದು ಒಂದು ತಿಂಗಳಾಗಿದೆ ಈ ಥರ ನಿಲ್ಲಿಸಿ, ಫ್ಯಾಷನ್ ನಿಲ್ಲಿಸಿದ್ದಾರೆ ಒಂದು ತಿಂಗಳಿಂದ. ಇದನ್ನೊಂದು ಫಲಾನುಭವಿ ವಿತರಣೆ ಮಾಡೋಕ್ಕೆ ಇವ್ರ ಕೈಲಿ ಆಗಿಲ್ಲ. ಈಗ ನಾವು ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನಾವು ಈ ಸಂಬಂಧಪಟ್ಟ ಅಧಿಕಾರಿ ಕೇಳಿದ್ರೆ ಶಾಸಕರು ಡೇಟ್ ಕೊಟ್ಟಿಲ್ಲ, ನಾವೇನು ಮಾಡೋಣ ಅಂತ ಕೇಳ್ತಾರೆ. ಸರಿಯಪ್ಪ, ಶಾಸಕರು ಡೇಟ್ ಕೊಟ್ಟ ಮೇಲೆ ತಂದು ನಿಲ್ಲಿಸಬೇಕಿತ್ತು. ಇಲ್ಲಿ ಏನು ವ್ಯವಸ್ಥೆ ಇದೆ? ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆಯಾ ತಾಲೂಕು ಪಂಚಾಯತಿಲಿ? ನಿಮ್ಮ ನಿಮ್ಮ ಹತ್ರ ಸಿ ಸಿ ಕ್ಯಾಮ್ರಾ ಇದೆಯಾ? ಸರಿಯಾದ ಒಂದು ಕಾಂಪೌಂಡ್ ವ್ಯವಸ್ಥೆಗಳು ಸರಿ ರೀತಿ ಇಲ್ಲ, ಗೇಟ್ಗಳು ಸರಿಯಾದ ವ್ಯವಸ್ಥೆ ಇಲ್ಲ. ಸರಿ, ಯಾರ್ಯಾರು ರಾತ್ರಿ ಹೊತ್ತು ಕಳ್ತನ ಮಾಡ್ಕೊಂಡು ಈ ವೆಹಿಕಲ್ ಕಳ್ತನ ಮಾಡಿ ಯಾರು ಹೊಣೆ? ಯಾರು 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 ಹೊಣೆ? ನೀವೇ ತಾನೆ ಹೊಣೆ, ಯಾರು ಆಗ್ತಾರೆ ಹೊಣೆ? ಆಮೇಲೆ ಇದು ಪ ಇದು ಇವುಗಳ ಪಾರ್ಟ್ಸ್ಗಳನ್ನ ಯಾರು ಬಿಚ್ಚಿದ ಕದ್ದೋದು ಯಾರು ಕೇಳ ಹೇಳೋರು ಕೇಳಿರಿ ಇದರಲ್ಲಿ? ಹಾಂ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ. ಇವತ್ತು ವಿಶೇಷ ವಿಕಲಚೇತನರಿಗೆ ನೀವು ಕೊಡಬೇಕು ಅಂತ ಉತ್ತಮವಾದ ಕಾರ್ಯಕ್ರಮ ಉತ್ತಮವಾದ ಕಾರ್ಯಕ್ರಮ ಇದು ಕೊಡಬೇಕು ಅಂತ ತಂದಿದ್ದೀರಾ. ಸರಿ, ಫಲಾನುಭವಿ ಕೊಡೋ ಹೊತ್ತಿಗೆ ಇದು ಅದು ಇದು ಇವು ಕೂಡ ವಿಶೇಷ ವಿಕಲಚೇತನ ಆಗಿರ್ತವೆ ಬೈಕ್ಗಳು, ಕೆಟ್ಟ ಕೆರ ಇರ್ತವೆ. ಹಾಂ, ನೀವು ಆ ಥರ ವಿತರಣೆ ಮಾಡಬೇಕು, ಶಾಸಕ ಡೇಟ್ ಕೊಡಬೇಕು, ಶಾಸಕರು ಡೇಟ್ ಕೊಟ್ಟು ತಂದಬೇಕು ಅಂದವ್ರು ನೀವು ಆವಾಗ ಡೇ ಡೇಟ್ ತಂದು ತಂದು ನಿಲ್ಲಿಸ್ಬೇಕಾಗಿದ್ದಾರೆ ಶೋಗ್ ನೀವು. ಏನು ಏನು ಆಗ್ತಿದೆ ಇಲ್ಲಿ? ಏನು ವ್ಯವಸ್ಥೆ? ನಮ್ಮ ತಾಲೂಕು ಆಡಳಿತ ನಿಜವಾಗ್ಲೂ ಇಷ್ಟೊಂದು ಬೇಜವಾಬ್ದಾರಿತನ ಮಾಡ್ತಿರೋದು ನಿಜವಾಗ್ಲೂ ಬೇಜಾರಾಗ್ತಾಯಿದೆ ನಮಗಂತೂ. ಈ ಥರ ಒಂದು ಮ ಬಿಸಿಲು ಮಳೆ ಈ ನೋಡಿ, ಬಿಸಿಲಲ್ಲೆಲ್ಲ ಒಣಗುತ್ತಿದೆಯಲ್ಲ, ಏನಾಗಿದೆ ಇಲ್ಲಿ? ತಂದೆ ಹೆಚ್ಚಿಗೆ ಒಂದು ತಿಂಗಳು ಒಂದು ತಿಂಗಳು ಮುಗಿತಾ ಬಂತು. ಕೇಳಿದ್ರೆ ನಾಳೆ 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 ಅಂತ ಕೇಳ್ತೀರಾ. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಬೇಗ, ಇದು ಇನ್ನೇನು ಮುಗಿದೋಗಿದೆ, ಇದು ಇದು ಅನುಭವ ಮುಗ್ದೋಗಿದೆ. ಈ ಕಾರ್ಯಕಾಲ ಹೆಚ್ಚು ಕಮ್ಮಿ ಬಿಸಿಲು ಒಣಗಿ ಎಲ್ಲ ಮುಗ್ದೋಗಿದೆ ಹೆಚ್ಚು ಕಡಿಮೆ. ಇನ್ನು ಆ ಪುಣ್ಯಾತ್ಮ ವಿಕಲಚೇತನರಿಗೆ ಕೊಡೋವತ್ಗಾರ ಬೇಗ ಕೊಟ್ಟು ಬೇಗ ವಿತರಣೆ ಮಾಡಲಿ ಅಂತ ಶಾಸಕರಿರ್ಬೋದು, ನಾವು ತಾಲೂಕು ಹೇಳ್ತೇನೆ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವನೇನು ಸದ್ಯದಲ್ಲಿ ಇದನ್ನು ಕೊಡಲಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧವಾಗಿ ನಾವು ಭಾಳ ಇದನ್ನು ಹೆಚ್ಚು ಎಚ್ಚೆತ್ತವಾಗಿ ಅದು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.